Hi friends, welcome back to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ನನ್ನ ತಂಗಿಯವರು ಸರ್ಪ್ರೈಸ್ ಆಗಿ ಬಂದ್ಬಿಟ್ಟಿದ್ದಾರೆ, ನಮ್ಗೆ ಗೊತ್ತೇ ಇಲ್ಲ. ನಾನ್ ಮೇಲ್ಗಡೆಯಿಂದ ನೋಡ್ತೀನಿ, ಮಕ್ಳು ಯಾರ ಜೊತೆ ಮಾತಾಡ್ತಾ ಇದಾರೆ, ವೈಟ್ ಕಲರ್ ಕಾರ್ ಬಂದಿದೆಯಲ್ಲ ಯಾರು ಅಂತ. ನನಗೆ ಕೆಳಗಡೆಗೆ ಬರೋವರೆಗೂ ನನ್ಗೊಂದು ಫ್ಲಾಶು ಆಗ್ಲಿಲ್ಲ ನನ್ನ ತಂಗಿಯವರೇ ಬಂದಿದ್ದಾರೆ ಅಂತ. ಅವ್ರು ಹೇಳಿರ್ಲಿಲ್ಲ. ಅವ್ರು ಕೂಡ ಕಾರ್ ತಗೊಂಡಿದ್ರು, ಆದ್ರೆ ಅವಳು ವಿಡಿಯೋಸ್ ಏನು ಮಾಡ್ಕೊಂಡಿಲ್ಲ, ಶೇರ್ ಮಾಡ್ಕೊಂಡಿಲ್ಲ. ಒಂದ್ ಶಾರ್ಟ್ ವಿಡಿಯೋ ಶಾರ್ಟ್ಸ್ ಅಷ್ಟೇ ಹಾಕಿದಾಳೆ. ನಾವೆಲ್ಲ ನೋಡಿರ್ಲಿಲ್ಲ ಅಲ್ವಾ, ಅದಕ್ಕೆ ತೋರ್ಸಕ್ಕೆ ಅಂದ್ಬಿಟ್ಟು ಸರ್ಪ್ರೈಸ್ ಆಗಿ ಬಂದಿದ್ದಾರೆ. ನಾನ್ ಕೇಳ್ತಾ ಇದ್ದೀನಿ ಬರ್ತಿದ್ದೀರಾ ಅಂತ. ಇಲ್ಲ, ನಾವು ಊರಿಗೆ ಹೋಗ್ತಾ ಇದೀವಿ ನಮ್ಮ ಅಜ್ಜಿ ಊರಿಗೆ ಅಂತ ಹೇಳ್ತಾ ಇದ್ರು. ಅದನ್ನ ನಾನ್ ನಿಜಾನೇ ಅನ್ಕೊಂಡ್ಬಿಟ್ಟಿದ್ದೆ. ಅವರು ಅಷ್ಟು ಹೇಳಿರ್ಲಿಲ್ಲ ಅಲ್ಲ, ನಾನು ಅಡ್ಗೆ ಕೂಡ ಏನು ಮಾಡಿರ್ಲಿಲ್ಲ, ಅದಕ್ಕೋಸ್ಕರ ಹೊರಗಡೆನೆ ತಗೊಂಬಂದ್ಬಿಡೋಣ ಅಂತ ಹೊರಗಡೆನೆ ತಗೊಂಬಂದ್ಬಿಟ್ಟು ಅವತ್ತಿನ ದಿನನ ಮುಗ್ಸಿದ್ವಿ. ಇನ್ನ ಮಾರನೇ ಬೆಳಿಗ್ಗೆ ನಾನು ಮತ್ತೆ ವಿಡಿಯೋಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊರಗಡೆ ಹೋಗ್ತಾ ಇದೀವಿ. ನಾವ್ ಯಾವಾಗ್ಲೂ ಫಸ್ಟ್ ಇಂದಾನೇ ಏನು ಪ್ಲಾನ್ ಮಾಡಕ್ ಹೋಗಲ್ಲ, ಓ ಇಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತ. ನಾವ್ ಅಲ್ಲಿಗೆ ಹೋದ್ರು ಅಷ್ಟೇ, ಅವಾಗ ತಾನೇ ಎಲ್ಲಿಗೆ ಹೋಗ್ಬೇಕು ಅನ್ಸುತ್ತೆ ಅಲ್ಲಿಗೆ ಹೋಗ್ತೀವಿ. ಅದೇ ತರ ಬೆಳಿಗ್ಗೆ ಅನ್ಕೊಂಡ್ವಿ ನಾವು ಬಂಡೀಪುರಕ್ಕೆ ಹೋಗೋಣ ಅಂತ. ನಮ್ ಫ್ರೆಂಡ್ಸ್ ಕೂಡ ಬರೋರಿದ್ರು, ಅವರಿಗೆ ಕೆಲ್ಸ ಆಯ್ತು ಬರಕ್ಕಾಗ್ಲಿಲ್ಲ ಅಂದ್ಬಿಟ್ಟು ಅವ್ರು ಮಿಸ್ ಆದ್ರು. ಎರಡು ಕಾರಲ್ಲಿ ಹೋಗೋಣ ಅನ್ಕೊಂಡಿದ್ವಿ, ಆದ್ರೆ ಅವ್ರು ಬರ್ಲಿಲ್ವಲ್ಲ, ಅದಕ್ಕೋಸ್ಕರ ನಾವು ನನ್ ತಂಗಿ ಕಾರಲ್ಲೇ ಹೋಗ್ತಾ ಇದೀವಿ. ಇಬ್ರದ್ದು ಬ್ರೆಜಾನೆ, ಆದ್ರೆ ನನ್ರಲ್ಲಿ ಸನ್ ರೂಫ್ ಇಲ್ಲ, ಅವಳದ್ರಲ್ಲಿ ಸನ್ ರೂಫ್ ಇದೆ. ಯಾಕಂದ್ರೆ ನನಗೆ ಮೂರ್ ಜನ ಮಕ್ಳಾಗಿರೋದ್ರಿಂದ ನಾನ್ ಸನ್ ರೂಫ್ ತಗೊಂಡಿಲ್ಲ. ಈ ಕೆಳಗಡೆ ಜಗಳ ಮಾಡೋದೇ ನನಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಇನ್ನ ಮೇಲ್ಗಡೆ ನಿಂತ್ಕೊಂಡ್ರು ಜಗಳ ಮಾಡ್ಬಿಟ್ರೆ ನಾನು ಏನ್ ಮಾಡ್ಲಿ ಅಂದ್ಬಿಟ್ಟು. ಈ ಸರಿ ನಾವು ಏನು ಪ್ಲಾನ್ ಮಾಡಿಲ್ದಾನೆ ಹೊರಟಿರೋದ್ರಿಂದ ನಮ್ಮ ಅಮ್ಮ ಅವರಂತೂ ಮಿಸ್ ಆದ್ರು. ಅಮ್ಮನ್ ಬಿಟ್ಟು ಹೋಗ್ತಾ ಇದೀವಿ. ನೋಡಿ, ನನ್ ಮಕ್ಳು ಸನ್ ರೂಫ್ ನೋಡ್ಬಿಟ್ಟು ತುಂಬಾ ಖುಷಿ ಆಗ್ತಾ ಇದಾರೆ. ನಾವೆಲ್ರೂ ಹೊರಟಾಗ ಮನೆಯಿಂದ ಒಂದ್ ಟೆನ್ ಓ ಕ್ಲಾಕ್ ಆಗ್ಬಿಟ್ಟಿತ್ತು. ಬ್ರೇಕ್ಫಾಸ್ಟ್ ಏನು ಮಾಡಿರ್ಲಿಲ್ಲ, ಹೊರಗಡೆನೆ ಹೋಗ್ತಾ ಮಾಡ್ಕೊಳ್ಳೋಣ ಅಂತ. ನಾವು ಫಸ್ಟ್ ಪ್ಲೇಸು ನಂಜನಗೂಡಿಗೆ ಹೋಗ್ತೀವಿ. ನಂಜನಗೂಡು ಹೋಗೋ ದಾರಿಲೇ ಇರೋದ್ರಿಂದ ಟೈಮ್ ಕೂಡ ಇತ್ತು ನಮ್ಮ ಹತ್ರ. ಅಲ್ಲಿಗೆ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳಿದ್ಲು ನನ್ನ ತಂಗಿ. ಓಕೆ, ನಂಜನಗೂಡಿಗೆ ಹೋಗ್ಬಿಟ್ಟು ಅದಾದ್ಮೇಲೆ ನಾನು ಈ ವಿಡಿಯೋದಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡಿರೋದು ಮತ್ತೆ ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟದ್ದು ವಿಡಿಯೋನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬಂಡೀಪುರಕ್ಕೆ ಹೋಗಿದ್ವಿ, ಯಾರ್ ಮನೆಗೆ ಹೋಗಿದ್ವಿ ಅನ್ನೋದೆಲ್ಲ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ.
ಹ್ಮ್ ದಸರಾಗೆ ಎಲಿಫೆಂಟ್ ಬರುತ್ತೆ, ಅವಾಗ ಹೋಗೋಣ. ಕಾರಲ್ಲಿ ಇದ್ರಲ್ಲಿ ಲೈಟಿಂಗ್ಸ್ ನೋಡಕ್ಕೆ ಹೋಗೋಣ ಇದ್ರಲ್ಲಿ, ಆಯ್ತಾ? ಆದ್ರೆ ಫಸ್ಟ್ ಡೇನೆ ಬನ್ನಿ, ಫಸ್ಟ್ ಡೇ ಆದ್ರೆ ಪರವಾಗಿಲ್ಲ. ಇನ್ನ ಆಮೇಲೆ ಹೋಗ್ತೀನಿ ಅಂತ ಅಂದ್ರೆ ಹೋಗಕ್ಕಾಗಲ್ಲ.
ಫ್ರೆಂಡ್ಸ್ ನೋಡಿ, ನಮ್ಮ ಬಬ್ಲು ಹೇಗ್ ಕಾಣಿಸ್ತಿದ್ದಾನೆ ಅಂತ. ಆನೆ ನೋಡಕ್ ಆನೆ ಕರ್ಕೊಂಡು ಹೋಗ್ತಿದೀವಿ.
ದೊಡ್ಡದು.
ಯಾರ್ಯಾರು
ನಾವಿಬ್ಬರು ಎಲಿಫೆಂಟ್.
ಯಾರ್ಯಾರು?
ಅಮ್ಮಕ್ಕ ಅಮ್ಮಕ್ಕ ಅಣ್ಣ ಎಲ್ಲ elephant.
ಎಲ್ಲ ಎಲಿಫೆಂಟ್ ಟೂ ಆಗಲ್ಲ, ಕೌಂಟ್ ಮಾಡು ಕರೆಕ್ಟ್ ಆಗಿ ಅಮ್ಮಕ್ಕ.
One two three four five six seven eight nine ten.
One two three four five six seven eight.
Song ಹೇಳಿ ಇವಾಗ, ಶ್ಲೋಕ ಹೇಳಿ. ವಕ್ರತುಂಡ ಈಗಲ್ಲ.
ಅದಕ್ಕೆ ಅದಕ್ಕೆ ನಾವು ಬೇಡ ಅಂದಿದ್ದು, ಅದಕ್ಕೆ ನಾವು ಬೇಡ ಅಂದ್ವಿ. ಈಗ ಸನ್ ರೂಫ್ ಅಲ್ಲಿ ನಿಂತ್ಕೋಬೇಕು ಅಂತ ಅವ್ನು ಹಠ ಮಾಡ್ತಿದ್ದಾನೆ ಆಲ್ರೆಡಿ.
ಹೋಗ್ತಾ ಮಧ್ಯದಲ್ಲಿ ಮಕ್ಕಳಂತೂ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ರು. ಹೊಸ ಕಾರ್ ಆಗಿರೋದ್ರಿಂದ ಅವ್ರು ಸನ್ ರೂಫಿಗೆ ನಿಂತ್ಕೊಳಕ್ಕಂತೂ ಕಾಯ್ತಾ ಇದ್ರು ಕಾತರದಿಂದ. ಆದ್ರೆ ನಾವೇನೆ ನಮ್ ಬಬ್ಲುಗೆ ಸಮಾಧಾನ ಮಾಡ್ತೀವಿ.
ನೀನಲ್ವಾ?
ಹ್ಮ್ ಹಾಲು ಕೊಟ್ಬಿಟ್ರೆ ಸ್ಟ್ರಾಂಗಾ? ಹ್ಮ್ ಇವಾಗ ಊಟ ಮಾಡ್ಬೇಕು, ಬ್ರೇಕ್ಫಾಸ್ಟ್ ಮಾಡ್ಬೇಕು, ಅದಕ್ಕೆ ಅವಾಗ ನಿನಗೆ ಸ್ಟ್ರಾಂಗ್ ಸ್ಟ್ರೆಂತ್ ಬರುತ್ತೆ.
ಚಿಕನ್ ಕೊಟ್ಬಿಡು.
ಯಾರಿಗೆ?
ನಿನ್ನೆ ಹಿಂಗೆ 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 ಅನ್ಬಿಡುತ್ತೆ.
ಕಚ್ಚಲ್ಲ ಅದು.
ಇವಾಗ ಏನೇನ್ ನೋಡಕ್ ಹೋಗ್ತಿರೋದು?
ಓದ್ಬಿಡ್ಬೇಕು.
ಇವಾಗ ಏನೇನ್ ನೋಡಕ್ ಹೋಗ್ತಿರೋದು?
ಒದ್ದು ಬಿಡ್ಬೇಕು. ಅದೇನ್ ಕುರಿನ ಆಡ? ಚಿಕ್ಕಿ ಬರ್ಕೊಂಡ್ ನೋಡು ಹೆಂಗೆ ಏನಾದ್ರಲ್ಲಿ.
ಏ- ಏನು ಇವಾಗ ಎಲ್ಲಿ ಹೋಗ್ತಿರೋದು ನಾವು? ಇವಾಗ ಎಲ್ಲಿ ಹೋಗ್ತಿರೋದು ನಾವು? ಏನ್ ನೋಡಕ್ ಹೋಗ್ತಾ ಇದೀವಿ?
ಟೈಗರ್ ಟೈಗರ್
ಏನೇನಿರುತ್ತೆ ಅಲ್ಲಿ?
Wild animals.
White animal.
ಇಷ್ಟನಾ ನಿಂಗೆ? ಬಬ್ಲುನ ಇಷ್ಟನಾ, ದೊಡಮ್ಮ ಇಷ್ಟನಾ?
ನಯನ್.
ದೊಡಮ್ಮ ಯಾಕೆ?
ನಾನ್ ಇಷ್ಟ ಮುದಮ್ಮಂಗೆ.
ಪಪ್ಪು, ದೊಡ್ಡಮ್ಮ ಚೆನ್ನಾಗ್ ಕಾಣಿಸ್ತಿದಾರ, ನಾನ್ ಚೆನ್ನಾಗ್ ಕಾಣಿಸ್ತಿದ್ದೀನ?
ಮಮ್ಮಿ ಚೆನ್ನಾಗಿ ಕಾಣಿಸ್ತೈತ?
ದೊಡ್ಡಮ್ಮ.
ಈ ಕಡೆ ನೋಡು. ಅಕ್ಕ ಯಾಕಕ್ಕ, ಅಕ್ಕ ಯಾಕಕ್ಕ ಹಿಂಗ್ ಮಾಡ್ತೀರಾ ನೀವು?
ಯಾಕಾಕ ಯಾಕಾಕ?
ನಾನ್ ಚೆನ್ನಾಗ್ ಕಾಣಿಸ್ತಿಲ್ವೇನಕ್ಕ? ಬೇಬಿ, ನಿನ್ಗೆ ಯಾರಿಷ್ಟ ಹೇಳ್ ಬೇಬಿ.
ಮುದಮ್ಮ ಇಷ್ಟನಾ, ಚಿಕ್ಕ ಇಷ್ಟನಾ ನಿಂಗೆ? ನೀನು. ನಾನಿಷ್ಟ, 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 ನಾನಿಷ್ಟ.
ಸಾಕು ಸಾಕು, ಹೊಟ್ಟೆ ನೋವುತ್ತೆ. ವಕ್ರತುಂಡ.
ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ಹೃದಯ ಕಾಮರೂಪ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಹೇಳು ಚಿನ್ನಿ ನೀನೂನು. ಅವಳು ಸ್ಕೂಲಿಗೆ ಕಳಿಸ್ಬೇಕಲ್ಲ ನಾಳೆ, ಇವಾಗ ಹೋಗಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ.
ಮಕ್ಕಳು ಮಲ್ಕೊಳ್ಳು ಇಲ್ಲ, ತುಂಬಾನೇ ಎಂಜಾಯ್ ಮಾಡ್ತಿದ್ರು ಹಾಡೆಲ್ಲ ಹೇಳ್ಕೊಂಡು. ಆ ಮತ್ತೆ ಸಾಂಗ್ ಕೂಡ ಹಾಕಿರೋದ್ರಿಂದ ನಾನು ಒಂದ್ ಸ್ವಲ್ಪ ಸ್ವಲ್ಪ ವಾಯ್ಸ್ನೇ ಕೊಡ್ತಾ ಇದ್ದೀನಿ, ಯಾಕಂದ್ರೆ ಇದ್ ಬಂದ್ಬಿಡುತ್ತೆ, ಕಾಪಿ ರೈಟ್ಸ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ತುಂಬಾನೇ ಎಂಜಾಯ್ ಮಾಡಿದ್ವಿ ನಾವ್ ಇವತ್ತಿನ ದಿನನ. ಯಾವಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಪ್ಲಾನ್ ಮಾಡಿ ಹೋಗ್ತೀವಲ್ವಾ, ಅವತ್ತಿನ ದಿನ ತುಂಬಾನೇ ಚೆನ್ನಾಗಿರುತ್ತೆ. ಪ್ಲಾನ್ ಮಾಡಿ ಹೋಗೋದು ಒಂದೊಂದ್ಸರಿ ಕ್ಯಾನ್ಸಲ್ ಆಗ್ಬಿಡುತ್ತೆ. ಆ ನಾವಿವಾಗ ಬಂದಿದ್ದು ಮೊದ್ಲು ನಂಜನಗೂಡಿಗೆ. ಅಲ್ಲೂ ಕೂಡ ದರ್ಶನ ತುಂಬಾನೇ ಚೆನ್ನಾಗಾಯ್ತು. ರಶ್ ಇತ್ತು ಒಂದ್ ಸ್ವಲ್ಪ, ಆದ್ರೆ ನಮ್ಮ ಮನೆಯವರಿಗೆ ಗೊತ್ತಿರೋರು ಇರೋದ್ರಿಂದ ಅವರಿಗೆ ಫೋನ್ ಮಾಡಿದ್ರು. ಆ ಐನೂರು ಅರ್ಚಕರೊಬ್ರು ಗೊತ್ತಿತ್ತು ನಮ್ಮ ಮನೆಯವರಿಗೆ, ಅವರಿಗೆ ಫೋನ್ ಮಾಡಿದ್ರಿಂದ ನಮ್ಗೆ ದರ್ಶನ ಬೇಗನೆ ಆಯ್ತು. ಇಲ್ಲ ಅಂದಿದ್ರೆ ನಾವು ಎಲ್ಲ ಕಡೆ ಮೇಂಟೈನ್ ಮಾಡಕ್ ಆಗ್ತಿರ್ಲಿಲ್ಲ. ಎಲ್ಲ ಕಡೆ ತುಂಬಾನೇ ಜನ ಇದ್ದಾರೆ, ಆದ್ರೆ ನಂಜನಗೂಡು ಎಂಟ್ರಿ ಆಗ್ತಿದ್ದಂಗೆ ಹಾರ್ಸ್ ನ ನೋಡ್ಬಿಟ್ಟು ಮಕ್ಕಳೆಲ್ಲ ತುಂಬಾ ಖುಷಿ ಪಡ್ತಿದ್ದಾರೆ. ಮತ್ತೆ ನನ್ನ ತಂಗಿ ಕೂಡ ನಾನು ಅವಳದು ಓಲ್ಡ್ ಮೆಮೊರೀಸ್, ಅವಳು ಯಾವಾಗ ಬಂದಿದ್ಲು ಅನ್ನೋದೆಲ್ಲ ಹೇಳ್ತಾ ಇದ್ಲು. ಕಾರೆಲ್ಲ ಪಾರ್ಕ್ ಮಾಡಿ ಬಂದ್ವಿ. ದೇವಸ್ಥಾನದ ಹತ್ರ ಪಾರ್ಕಿಂಗ್ ಮಾಡಿಸ್ತಾ ಇದ್ರು ನಮ್ಮ ಮನೆಯವರು ನಿಧಾನಕ್ಕೆ. ಅಲ್ಲಿ ಬಂದು ನೋಡ್ಕೊಂತೀನಿ, ನಂದೊಂದ್ ಕಾಲುಂಗ್ರನೇ ಬಿದ್ದೋಗ್ಬಿಟ್ಟಿದೆ, ನನಗ್ ಗೊತ್ತೇ ಇಲ್ಲ ಮನೇಲಿ ಬಿದ್ದೋಗ್ಬಿಟ್ಟಿರೋದು. ಸಿಕ್ತು ಆದ್ರೆ ಮನೆಗ್ ಬಂದ್ಮೇಲೆ. ಅದಾದ್ಮೇಲೆ ನಾವು ಕೂಡ ದೇವ್ರಿಗೆ ಒಂದ್ ಸ್ವಲ್ಪ ಬಿಲ್ಪತ್ರೆ ಎಲ್ಲ ತಗೊಂಡ್ವಿ. ಆ ಏನಂದ್ರೆ ಮಕ್ಳು ಹೊಟ್ಟೆ ಹಸಿತಾ ಇತ್ತು. ನಾವು ಇಲ್ಲೇ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅನ್ಕೊಂಡ್ರೆ ಅಲ್ಲಿ ನಮಗ್ ಚೆನ್ನಾಗಿರೋದು ಹೋಟೆಲ್ಸ್ ಯಾವ್ದು ಸಿಕ್ಲಿಲ್ಲ. ಹೋಗ್ತಾ ಹೋಗ್ತಾ ಮಾಡ್ಕೊಳ್ಳೋಣ ಅಂತ ಮುಂದೆ ಬಂದ್ಬಿಟ್ವಿ. ಅದಾದ್ಮೇಲೆ ನಾವು ನಿಲ್ಸೋ ಜಾಗದಲ್ಲಿ ಯಾವ್ದು ಕೂಡ ಇರ್ಲಿಲ್ಲ. ಬೇಗ ದರ್ಶನ ಮಾಡ್ಕೊಂಡು ಹೋಗೋಣ ಅಮ್ಮ, ತುಂಬಾ ಹೊಟ್ಟೆ ಹಸಿತಾ ಇದೆ ಅಂತಿದ್ರು. ಬೇಗ ದರ್ಶನನೇ ಆಯ್ತು. ನಾವು ಹೋದ ತಕ್ಷಣ ಏನೊಂದು ಫಿಫ್ಟೀನ್ ಮಿನಿಟ್ಸ್ ಒಳಗಡೆನೆ ದರ್ಶನ ಆಯ್ತು ಅಂತಾನೆ ಹೇಳ್ಬೋದು. ನಾನು ಹೇಳಿದ್ದೆ ಹೋದ್ ವಿಡಿಯೋದಲ್ಲೂ ನಾನು ವಿಡಿಯೋ ಮಾಡಿದ್ದೆ. ಇದ್ ನಾನ್ ಬರ್ತಾ ಬರ್ತಾ ಇರೋದು ಇವಾಗ ಸೆಕೆಂಡ್ ಟೈಮು. ಆ ನೋಡಿರ್ಲಿಲ್ಲ, ತುಂಬಾ ವರ್ಷಗಳಾಗಿತ್ತು ನೋಡಿ. ನಂಜನಗೂಡಿಗೆ ಮದ್ವೆ ದೋಸ್ತರು ಕರ್ಕೊಂಡ್ ಬಂದಿದ್ರು. ಅದಾದ್ಮೇಲೆ ನಮ್ಮ ಮನೆಯವ್ರ ಫ್ರೆಂಡ್ ತಂಗಿದೊಂದ್ ಮದ್ವೆ ಇತ್ತು ಅಂತ ಹೋಗಿದ್ವಲ್ವಾ, ಅವಾಗ ಒಂದ್ಸರಿ ಹೋಗಿದ್ವಿ. ಇವಾಗ ನನ್ನ ತಂಗಿನೂ ಕೂಡ ನಾ ಚಿಕ್ಕೋಳಿದ್ದಾಗ ಬಂದಿದ್ದೆ ಅಂತ ಹೇಳ್ತಾ ಇದ್ಲು. ಅದಲ್ದೇನೆ ಒಂದ್ ಜೋಕ್ ಆಯ್ತು. ಏನಂತ ಅಂದ್ರೆ ನಮ್ಮ ಮನೆಯವರಿಗೆ ಐನೂರ್ ಹೆಸರು ಗೊತ್ತು, ಫೋನ್ ನಂಬರ್ ಗೊತ್ತು, ಆದ್ರೆ ಅವ್ರ ಫೇಸೇ ಮರ್ತ್ಕೊಂಡ್ಬಿಟ್ಟವ್ರೆ. ತುಂಬಾ ದಿನ ಆಗೈತೆ ಅವ್ರ ನಂಬರ್ ಇಸ್ಕೊಂಡು, ಇವಾಗ ಅವ್ರ ಫೇಸೇ ಮರ್ತೋಗೈತೆ ಅಂತ. ಅಷ್ಟ್ರಲ್ಲಿ ಮತ್ತೆ ಐನೂರ್ ಫೋನ್ ಮಾಡಿದ್ರು ಅರ್ಚಕ್ರು, ಹ್ಮ್ ಬಾ ಬನ್ನಿ ಇಲ್ಲಿ ನಾನಿದೀನಿ ಅಂತ. ಅದಕ್ಕೆ ನಾವೆಲ್ಲ ಹೊರಗಡೆ ಬಂದ್ವಿ. ಅಷ್ಟ್ರಲ್ಲಿ ನಮ್ಮ ಮನೆಯವ್ರು ಮತ್ತೆ ಮೀಟ್ ಮಾಡ್ಕೊಂಬರಕ್ಕೆ ಅಂತ ಹೋಗಿದ್ರು. ಅವಾಗ ಒಂದ್ ಸ್ವಲ್ಪ ಟೈಮು ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಡ್ವಿ. ಹಾಗೆ ಮುಂದೆ ಬರುವಾಗ ಅಲ್ಲಿ ಹಣ್ಣೆಲ್ಲ ಮಾರ್ತಾ ಇದ್ರು, ಜ್ಯೂಸ್ ಎಲ್ಲ ಮಾಡ್ತಾರಲ್ಲ, ಬ್ಯಾಲ್ದಣ್ಣು ಅಂತಾರೆ, ಅದನ್ನೆಲ್ಲ ಮಾರ್ತಾ ಇದ್ರು. ಅದನ್ನು ಕೂಡ ತಗೋಬೇಕು ಅಂತ ಅಂದ್ರು ನಮ್ಮ ತಂಗಿ ಹಸ್ಬೆಂಡ್. ಅವ್ರಿಗೆ ಸಖತ್ ಇಷ್ಟ ಈ ತರ ಜ್ಯೂಸ್ಗಳೆಲ್ಲ ಮಾಡ್ಕೊಳ್ಳೋದು ಮನೇಲಿ ಅಂತ ಅಂದ್ರೆ, ಅದಕ್ಕೋಸ್ಕರ ಅದನ್ನು ಕೂಡ ತಗೊಂಡು ಮುಂದೆ ಬರ್ತಾ ಇದ್ವಿ. ಆದ್ರೆ ಬಬ್ಲು ನಾನೇ ಹಿಡ್ಕೊಬೇಕು ಅಂತ, ಸ್ವಲ್ಪ ತಗೊಳ್ಳಿ ಅಂತ ಅಂದ್ರೆ ತುಂಬಾನೇ ತಗೊಂಡ್ಬಿಟ್ಟಿದ್ದಾರೆ ಅದಂತೂ. ಇವನು ಎಷ್ಟು ವೆಯ್ಟ್ ಇದೆ ಅದು ಜಾಸ್ತಿ ಆದ್ರೂನು ಕೂಡ ಇಲ್ಲ ನಾನೇ ಇಟ್ಕೊಬೇಕು ನಾನೇ ಇಟ್ಕೊಬೇಕು ಅಂತ ಇಟ್ಕೊಂಡ್ ಬರ್ತಿದ್ದಾನೆ. ಮಕ್ಳು ಹಠ ಮಾಡ್ತಾರಲ್ವಾ, ಏನು ಮಾಡಕ್ಕಾಗಲ್ಲ, ಅದಕ್ಕೋಸ್ಕರ ಅವನೇ ಇಟ್ಕೊಂಡ್ ಬರ್ಲಿ ಅಂತ ಕೊಡ್ತಾ ಇದೀವಿ. ಎಷ್ಟೇ ಹೇಳಿದ್ರು ಕೇಳಲ್ಲ ಒಂದೊಂದ್ಸರಿ, ಅವ್ರು ಹೇಳಿದ್ದೇ ನಡಿಬೇಕು, ಅದಕ್ಕೋಸ್ಕರ ಏನು ಮಾಡಕ್ಕಾಗಲ್ಲ, ಅವರೇ ಇಟ್ಕೊಂಡ್ ಬರ್ಲಿ ಪರವಾಗಿಲ್ಲ, ಭಾರ ಆದ್ರೂನು ಪರವಾಗಿಲ್ಲ ಅಂತ ಅವನಿಗೆನೆ ಕೊಟ್ಟಿದೀವಿ. ಮುಂದೆ ಬರ್ತಾ ಮತ್ತೆ ಆಟ ಸಾಮಾನೆಲ್ಲ ಕಾಣಿಸ್ಬಿಡ್ತಾ, ಆಟದ ಸಾಮಾನ್ ಅಂಗಡಿ ಎಲ್ಲ ಕಾಣಿಸ್ತು. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಹಠ ಕೂಡ ಮಾಡ್ತಾ ಇದ್ದ, ಡೋಲ್ ಬೇಕು ಇನ್ನೊಂದ್ ಡೋಲ್ ಕೊಡ್ಸು ಅಂತ. ಅಂತದ್ರಲ್ಲಿ ನಮ್ ಕಾರ್ ಮುಂದೆನೆ ಮತ್ತೆ ಪಾಸ್ ಆಗ್ತಾ ಇದೆ ಡೋಲು. ಅದಕ್ಕೋಸ್ಕರ ಇವಳು ಇವಾಗ ಅದು ಕಾಣಿಸ್ಬಾರ್ದು ಅಂದ್ಬಿಟ್ಟು ಸುಮ್ನೆ ಅವಳಿಗೆ ಇದ್ ಮಾಡ್ತಾ ಇದ್ದಾಳೆ, ಬಾ ಇಲ್ಲಿ ಅದಿದೆ ಇದಿದೆ, ಅಲ್ಲಿ ಟೈಗರ್ ಬಂದಿತ್ತು ಅಂತ ಎಲ್ಲ ಒಂದ್ ಸ್ಟೋರಿ ಹೇಳ್ತಾ ಕೂತ್ಕೊಂಡ್ಲು. ಅದು ಅಲ್ಲಿಗೆ ಪಾಸ್ ಆಗೋವರೆಗೆ ನನಗಂತೂ ಆಶ್ಚರ್ಯನೇ ಆಗೋಯ್ತು. ಅವರು ಏನಂತಾರೆ ಅಂತಂದ್ರೆ ಅಲ್ಲೇ ಬಂದು ಸೌಂಡ್ ಮಾಡ್ತಾರೆ, ಮಕ್ಳು ಕೇಳಿಸ್ಕೊಳ್ಳಿ ಆ ತಗೊಳ್ಳಿ ಅಂದ್ಬಿಟ್ಟು. ಆದ್ರೆ ಅವ್ನು ಕೇಳಿಸ್ಕೊಳ್ಳಿಲ್ಲ ಸದ್ಯ. ಅದಾದ್ಮೇಲೆ ನಾವು ಅಲ್ಲಿಂದ ಹೊರಟ್ವಿ.
ಇದು ಜಾಯಿಂಟ್ ವೀಲ್ ಅನ್ಸುತ್ತೆ, ಅವಾಗ ತಾನೇ ಹಾಕ್ತಿದಾರ ಏನೋ ಗೊತ್ತಿಲ್ಲ. ಖಾಲಿ ಖಾಲಿ ಇತ್ತು, ತುಂಬಾನೇ ಚೆನ್ನಾಗಿತ್ತು. ಹ್ಮ್ ಅಲ್ಲೇ ನಂಜನಗೂಡಲ್ಲಿ ಅದನ್ನ ಕೂಡ ರೆಕಾರ್ಡ್ ಮಾಡ್ಕೊಂಡು ನಾವು ಮುಂದೆ ಹೋದ್ವಿ. ಮುಂದೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಎಲ್ಲೂ ಹೋಟೆಲ್ ಸಿಗ್ಲಿಲ್ಲ. ಮತ್ತೆ ನಾವಿವಾಗ ಹ್ಮ್ ಎಲ್ಲಿ ಗುಂಡ್ಲುಪೇಟೆಯಲ್ಲೇ ನಿಲ್ಸಿರೋದು. ಉಡುಪಿ ವೆಜ್ ಅಂತ ಇತ್ತು, ಚೆನ್ನಾಗಿತ್ತು. ಇಡ್ಲಿ ದೋಸೆ ಎಲ್ಲ ತಗೊಂಡ್ವಿ, ಚೌಚೌ ಬಾತು ಪಲಾವ್ ಎಲ್ಲ ಒಬ್ಬೊಂದೊಂದು ಒಬ್ಬೊಬ್ರು ತಗೊಂಡ್ವಿ, ಚೆನ್ನಾಗಿತ್ತು. ಟೇಸ್ಟ್ ಏನೋ ಚೆನ್ನಾಗಿತ್ತು. ಆದ್ರೆ ಆ ಕಡೆಯಿಂದ ಬರುವಾಗ ಮತ್ತೆ ಹೋದ್ರೆ ಒಂದ್ ಸ್ವಲ್ಪನೂ ಚೆನ್ನಾಗಿರ್ಲಿಲ್ಲ. ಮಸಾಲೆ ಪುರಿ ಎಲ್ಲ ತಗೊಳ್ಳೋಣ, ಅಲ್ಲೇ ಇತ್ತಲ್ಲ, ಕುತ್ಕೊಂಡ್ ತಿನ್ಬೋದು ಹೊರ್ಗಡೆ, ಆದ್ರೆ ಕುತ್ಕೊಳಕ್ಕಾಗಲ್ಲ ಮಕ್ಳಿಗೆಲ್ಲ ಅಂದ್ಬಿಟ್ಟು ಅಲ್ಲೇ ಹೋದ್ವಿ. ಆ ಪಲಾವ್ ಇದೆಲ್ಲ ಚೆನ್ನಾಗಿತ್ತು, ಬ್ರೇಕ್ಫಾಸ್ಟ್ ಎಲ್ಲ ತುಂಬಾನೇ ಚೆನ್ನಾಗಿತ್ತು. ಆದ್ರೆ ಈವ್ನಿಂಗ್ ಸ್ನಾಕ್ಸ್ ಅಂತೂ ಒಂದ್ ಸ್ವಲ್ಪನೂ ಚೆನ್ನಾಗಿರ್ಲಿಲ್ಲ. ನಾವ್ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ರು ಕೂಡ ಅವ್ರು ಏನು ರಿಯಾಕ್ಟೇ ಮಾಡ್ತಿಲ್ಲ. ಒಂದ್ ರಿಯಾಕ್ಟ್, ಹೌದಾ ಮೇಡಮ್ ಚೆನ್ನಾಗಿರ್ಲಿಲ್ವಾ ಬಿಡಿ ನೆಕ್ಸ್ಟ್ ಮಾಡ್ಕೊಂತೀವಿ ಏನು ಹೇಳ್ತಾನೆ ಇಲ್ಲ. ಸುಮ್ನೆ ಕೇಳಿಸ್ಕೊಂತ ಸುಮ್ನೆ ನಿಂತಿದ್ದಾರೆ. ಎಷ್ಟು ಇರಿಟೇಟ್ ಆಯ್ತು ಅಂತ ನನಗಂತೂ ಅವ್ರಿಗೆ ಜಗಳನೇ ಮಾಡ್ಬೇಕು ಅಂತ ಅನ್ಸ್ಬಿಡ್ತು. ಅದಕ್ಕೆ ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ಇವ್ರಿಗೇನು ಒಂದ್ಸರಿ ಬರ್ತಾರೆ ಹೋಗ್ತಾರೆ, ಹೆಂಗೋ ಮಾತಾಡ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ಸುಮ್ನಾಗ್ಬಿಡ್ತಾರೆ ಅಂತ ನಮ್ಮ ಮನೆಯವ್ರು ಹೇಳ್ಬಿಟ್ಟು ಬಂದ್ರು. ನಾವಿವಾಗ ನೆಕ್ಸ್ಟ್ ಹೋಗ್ತಾ ಇರೋ ಪ್ಲೇಸ್ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ. ನಾವು ಒಂದ್ಸರಿ ಹೋಗಿದೀವಿ ಆಲ್ರೆಡಿ, ಇವಾಗ ಸೆಕೆಂಡ್ ಟೈಮ್, ನನ್ನ ತಂಗಿಯವರು ಫಸ್ಟ್ ಟೈಮ್. ತುಂಬಾನೇ ಚೆನ್ನಾಗಿದೆ. ಅಲ್ಲಿ ಯಾವಾಗ್ಲೂ ಮಳೆ ಬರುತ್ತೆ, ಆ ಮತ್ತೆ ಶೀತ ವೆದರ್, ಗಾಳಿ ತುಂಬಾ ಬೀಸುತ್ತೆ ಅಂತ ಗೊತ್ತಿತ್ತು. ಮತ್ತೆ ಅಲ್ಲಿ ಹೋಗ್ತಾ ದಾರಿಲಿ ಜೇನ್ ಸಾಕಾಣೆದಿತ್ತು. ಮತ್ತೆ ಈ ಕಡೆ ಎಲ್ಲ ಸೂರ್ಯಕಾಂತಿ ಜಾಸ್ತಿ, ನನಗ್ ಗೊತ್ತೇ ಇರ್ಲಿಲ್ಲ. ಪ್ರತಿಯೊಂದು ಹೊಲದಲ್ಲೂ ಸೂರ್ಯಕಾಂತಿಗಳನ್ನ ಹತ್ತತ್ರನೇ ಅಷ್ಟೊಂದು ನೋಡ್ಬಿಟ್ಟು ಫೋಟೋಸ್ ಕೂಡ ತಗೊಳ್ಳೋಣ ಅನ್ಕೊಂಡ್ವಿ. ಆದ್ರೆ ಸ್ವಲ್ಪ ಲೇಟ್ ಆಗ್ಬಿಡುತ್ತೆ. ಆ ಕಡೆಯಿಂದ ಬರ್ಬೇಕಾದ್ರೆ ತಗೊಳ್ಳೋಣ ಅನ್ನೋ ಅಷ್ಟ್ರಲ್ಲಿ ಆ ಕಡೆಯಿಂದ ಬರ್ಬೇಕಾದ್ರೆ ಕತ್ಲೆನೇ ಆಗ್ಬಿಟ್ಟಿತ್ತು, ತಗೊಳಕ್ಕೆ ಆಗಿರ್ಲಿಲ್ಲ. ಅದೆಲ್ಲ ಮಲ್ಕೊಂಡ್ಬಿಟ್ಟಿತ್ತು ಸೂರ್ಯಕಾಂತಿಗಳೆಲ್ಲ. ಆ ಸಖತ್ತಾಗಿತ್ತು. ಎಲ್ರು ಫೋಟೋ ಶೂಟ್ ಎಲ್ಲ ಮಾಡ್ಕೊಂತಾ ಇದ್ರು ಅಲ್ಲಿ, ತುಂಬಾ ಗಾಡಿಗಳೆಲ್ಲ ನಿಲ್ಲಿಸ್ಬಿಟ್ಟು. ಅದಾದ್ಮೇಲೆ ಬೆಟ್ಟದ ಹತ್ರ ಬಂದ್ವಿ. ಎರಡರಿಂದ ಎರಡೂವರೆ ಕಿಲೋಮೀಟರ್ ದೂರದಿಂದ ರಶ್ ಇತ್ತು ಹೇಳ್ಬೇಕು ಅಂತ ಅಂದ್ರೆ. ಇವಾಗ ಸನ್ ರೂಫ್ ಓಪನ್ ಆಯ್ತು ನಮ್ದು, ಯಾಕಂದ್ರೆ ಇವಾಗ ಮೇನ್ ರೋಡ್ ಇಂದ ಸ್ವಲ್ಪ ಮಡ್ ರೋಡಿಗೆ ಬಂದಿದೀವಲ್ವಾ, ಪರವಾಗಿಲ್ಲ ಇವಾಗ ಒಂದ್ ಸ್ವಲ್ಪ ಓಪನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಕ್ಳು ಕೂಡ ಖುಷಿ ಪಟ್ರು. ಎಲ್ಲಾರು ಒಂದೊಂದ್ ಸ್ವಲ್ಪ ನಿಂತ್ಕೊಂಡು ಎಲ್ಲ ವ್ಯೂನ ಎಂಜಾಯ್ ಮಾಡಿದ್ರು. ಯಾಕಂದ್ರೆ ಸನ್ಫ್ಲವರ್ ಇದ್ದಿದ್ರಿಂದ ಪಕ್ಕದಲ್ಲಿ ಅದನ್ನೆಲ್ಲ ನೋಡಕ್ಕೆ ಒಂಥರ ಸಖತ್ತಾಗಿತ್ತು. ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಬೋದಿತ್ತು. ಆದ್ರೆ ನಾನ್ ನಿಂತ್ಕೋಬೇಕು ನಾನ್ ನಿಂತ್ಕೋಬೇಕು ಅಂತ ಆಲ್ರೆಡಿ ಜಗಳ ಕೂಡ ಸ್ಟಾರ್ಟ್ ಆಗಿತ್ತು. ಹೋಗ್ತಾ ಹೋಗ್ತಾ ವ್ಯೂ ಕೂಡ ತುಂಬಾನೇ ಚೆನ್ನಾಗಿತ್ತು. ಮತ್ತೆ ಬೈಕ್ ರೈಡರ್ಸ್ ಅಂತೂ ಒಂದು twenty five to thirty members ಇದ್ರು. ಹೋಗ್ತಾ ಹೋಗ್ತಾ ಸಖತ್ತಾಗಿತ್ತು. ಅದೆಲ್ಲ ಸೌಂಡ್ ಎಲ್ಲ ಕೇಳಕ್ ಚೆನ್ನಾಗಿರುತ್ತಲ್ವಾ. ಅವ್ರು ಹೋಗ್ಬೇಕಾದ್ರೆ ನೋಡಿ ಇಲ್ಲಿಂದನೇ ಕ್ಯೂ ಸ್ಟಾರ್ಟ್ ಆಗಿತ್ತು. ನಾವ್ ಹೋಗ್ತೀವಾ ಇಲ್ವಾ, ಮುಂದೆವರೆಗೂ ಹೋಗ್ಬಿಟ್ಟು ನೋಡ್ಕೊಂಡ್ ವಾಪಸ್ ಹೋಗೋಣ ನೋಡೋಣ ಅಂತ ಹೋದ್ವಿ. ಅಷ್ಟ್ರಲ್ಲಿ ನಮ್ಮ ಮನೆಯವರು ಕೇಳ್ತೀನಿ ಇರು ಬಿಡ್ತಾರ ಏನು ಅಂತ ಅಂದ್ರು. ಆ ಪಾರ್ಕ್ ಎಲ್ಲ ಮಾಡಿ ಬರೋ ಅಷ್ಟ್ರಲ್ಲಿ ನಮ್ಮ ಮನೆಯವ್ರು ಕೇಳ್ಕೊಂಡ್ ಬಂದ್ರು. ಆ ಬೇಗ ಬಿಟ್ಟಿದ್ರಿಂದ ನೋಡ್ಕೊಂಡ್ ಹೋಗೋಣ ಅಂತ ಹೋದ್ವಿ. ತುಂಬಾನೇ ಚೆನ್ನಾಗಿತ್ತು. ನಾವ್ ಹತ್ಬೇಕಾದ್ರೆ ಒಂದ್ ಸ್ವಲ್ಪ ಬಿಸ್ಲೇ ಇತ್ತು ಹೇಳ್ಬೇಕು ಅಂತಂದ್ರೆ. ನೋಡ್ತಾ ಇದೀರಲ್ವಾ, ಎಲ್ರು ಛತ್ರಿ ಇಟ್ಕೊಂಡಿದ್ದಾರೆ. ನಾವೇನು ವೆಹಿಕಲ್ಸ್ ಅಲ್ಲಿ ಆ ಒಂದ್ ಜೀಪ್ ಕೂಡ ಇರುತ್ತೆ, ಮತ್ತೆ ಗೌರ್ಮೆಂಟ್ ಬಸ್ ಕೂಡ ಇರುತ್ತೆ. ಟಿಕೆಟ್ ತಗೊಂಡು ನಾವು ಹತ್ಬೇಕಾಗುತ್ತೆ. ಲೇಡೀಸಿಗೆ ನಾರ್ಮಲ್ ಫ್ರೀ ಇರುತ್ತಲ್ಲ, ಆಧಾರ್ ಕಾರ್ಡ್ ತೋರ್ಸಿದ್ರೆ ಫ್ರೀ ಆಗುತ್ತೆ. ನಾವ್ ಆಧಾರ್ ಕಾರ್ಡ್ ಎಲ್ಲ ಕಾರಲ್ಲೇ ಬಿಟ್ಬಿಟ್ಟು ಬಂದಿದ್ವಿ. ಅದಕ್ಕೆ ಅಂತಾನೆ ನಾನು ನಮ್ಮ ಮಕ್ಕಳಿಗೆ ಸ್ವೆಟರು, ಕ್ಯಾಪು, ಛತ್ರಿ ಎಲ್ಲ ತಗೊಂಡಿದೀನಿ.
ಎಷ್ಟು ಪೆದ್ದಿ ಅಂತ ಅಂದ್ರೆ ಅಲ್ಲಿವರೆಗೆ ಹೋಗೋ ಅಷ್ಟ್ರಲ್ಲಿ ಕಾರಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿರೋದು ನಾವೆಲ್ಲ. ಆ ಮಕ್ಳೆಲ್ಲ ಸಖತ್ತು ಚಳಿ, ಮೇಲ್ ಹತ್ತದ್ರಂತೂ ಹತ್ತತಾ ಹತ್ತತಾ ಎಷ್ಟು ವ್ಯೂ ಚೆನ್ನಾಗಿತ್ತು ಅಂದ್ರೆ ತುಂಬಾ ಚೆನ್ನಾಗಿತ್ತು. ಫಸ್ಟ್ ನಾವು ಓನ್ ಆಗಿ ತಗೊಳ್ಳೋಣ ಜೀಪ್ ಅನ್ಕೊಂಡ್ವಿ, ಮತ್ತೆ ಬೇಡ ಇದ್ರಲ್ಲೇ ಹೋಗೋಣ ಪರವಾಗಿಲ್ಲ ಬಿಟ್ರಲ್ಲ ಬೇಗನೆ ಆಗತ್ತೆ ಅಂದ್ಬಿಟ್ಟು ಇದ್ರಲ್ಲೇ ಬಂದ್ವಿ. ಫುಲ್ ಏನ್ ರಶ್ ಮಾಡ್ತಿರ್ಲಿಲ್ಲ, ಮೀಡಿಯಂ ಆಗಿ ಕೂತ್ಕೊಳ್ಳೋ ಅಷ್ಟೇ ಜನ ಇದ್ರು ಅದ್ರಲ್ಲಿ. ನಮಗ್ ಕೂಡ ಸೀಟ್ ಸಿಕ್ಕಿದ್ರಿಂದ ಇದ್ರಲ್ಲಿ ಹೋದ್ವಿ. ಇವಾಗ ಕೂಡ ನೀವು ಕೂಡ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ವ್ಯೂ ಅಂತ. ಮೇಲ್ ಕೂಡ ತುಂಬಾನೇ ರಶ್ ಆಗಿತ್ತು ಟೆಂಪಲ್ ಒಳಗಡೆ ಹೋಗಕ್ಕೂ ಕೂಡ. ಮೇಲ್ ಹತ್ತಿ ದೇವಸ್ಥಾನ ಎಲ್ಲ ನೋಡ್ಕೊಂಡ್ ಬರೋ ಅಷ್ಟ್ರಲ್ಲಿ ಮತ್ತೆ ಮಳೆ ಸ್ಟಾರ್ಟ್ ಆಯ್ತು. ಅದ್ ಏನೋ ಗೊತ್ತಿಲ್ಲ, ಮಳೆ ಸ್ಟಾರ್ಟ್ ಆಯ್ತು. ಜಾಸ್ತಿ ಸುತ್ತ ಎಲ್ಲ ನೋಡಕ್ಕೆ ಹೋಗಕ್ಕಾಗ್ಲಿಲ್ಲ ನಮ್ಗೆ, ಯಾಕಂದ್ರೆ ನಾವು ಛತ್ರಿ ಏನು ತಗೊಂಬಂದಿಲ್ಲ. ನಾವ್ ಹೇಗೋ ನೆಂದ್ ಬಿಡೋಣ, ಆದ್ರೆ ಮಕ್ಳನ್ ಕರ್ಕೊಂಡ್ ಹೋಗಿದ್ವಿ, ಜ್ವರ ಬರುತ್ತೆ, ಸ್ಕೂಲ್ ಟೈಮು, ಅಷ್ಟ್ ಬೇಡ ಅಂದ್ಬಿಟ್ಟು ನಾವು ಎಲ್ಲ ಸಿಂಪಲ್ ಆಗಿ ನೋಡ್ಕೊಂಡ್ ಪಟ ಪಟ ಅಂತ ಹತ್ಕೊಂಡ್ಬಿಟ್ವಿ. ಅಲ್ಲಿ ಎನಿ ಟೈಮ್ ಅನ್ನಪ್ರಸಾದ ಕೂಡ ಇರುತ್ತೆ. ನಾವು ಫ್ರೆಂಡ್ ಮನೆ ಇನ್ವೈಟ್ ಮಾಡಿರೋದ್ರಿಂದ ಬಂಡೀಪುರದಲ್ಲಿ ನಾವು ಅಲ್ಲಿ ಊಟ ಮಾಡಕ್ ಆಗ್ಲಿಲ್ಲ. ಆಗ್ತಾನೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗಿರೋದ್ರಿಂದ ನಾವು ಎಲ್ಲ ವ್ಯೂನ ಎಂಜಾಯ್ ಮಾಡ್ಕೊಂಡು ಫೋಟೋಸ್ ಎಲ್ಲ ತಗೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿತ್ತು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಅಂತ. ನಾವು ಕೂಡ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಕೆಳಗಡೆ ಇಳಿತಾ ಇದೀವಿ. ನೀವು ಕೂಡ ಹೋಗ್ಬೇಕು ಅಂತಂದ್ರೆ ಹೋಗ್ಬಿಟ್ಟು ಬರ್ಬೋದು. ಆದ್ರೆ ಸ್ಯಾಟರ್ಡೆ ಸಂಡೇ ಸ್ವಲ್ಪ ಅವಾಯ್ಡ್ ಮಾಡಿ, ತುಂಬಾನೇ ರಶ್ ಇರ್ತಾರೆ. ಬೇರೆ ದಿನಗಳಲ್ಲೆಲ್ಲ ಹೋಗ್ಬೋದು ಬೇಕಿದ್ರೆ. ಛತ್ರಿ ಕ್ಯಾಪ್ಸ್ ಎಲ್ಲ ತಗೊಂಡು ಹೋಗಿ ಮಕ್ಳನ್ನ ಕರ್ಕೊಂಡು ಹೋಗೋದಿದ್ರೆ ತುಂಬಾನೇ ಗಾಳಿ ಬೀಸ್ತಾ ಇರುತ್ತೆ ಅಲ್ಲಂತೂ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಜೊತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, Nishkala's parapancha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. Thanks for watching. Bye bye.